ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮಲ್ಲಿಗೆ ಇಡ್ಲಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಲ್ಲಿಗೆ ಇಡ್ಲಿ ಅಂದರೆ ಮಲ್ಲಿಗೆ ಹೂವು ಹಾಕ್ಬಿಟ್ಟಲ್ಲ. ಏ ಹೋಗ ನೋಡಿ ಹೇಗೆ ಹೇಳ್ತಾನೆ, ಅರ್ಧ ಕೆಜಿ ಮಲ್ಲಿಗೆ ಹೂವು ಅಂತೆ. ಮಲ್ಲಿಗೆ ಇಡ್ಲಿ ಅಂದರೆ ಏನೇನು ಸಾಮಾನು ಬೇಕು ಅದಕ್ಕೆ ಏನಂತ ನೋಡಿ. ನಾನು ಡಿಪೋ ಅಕ್ಕಿ, ರೇಷನ್ ಅಕ್ಕಿ ಅಂತೀರಾ, ಡಿಪೋ ಅಕ್ಕಿ ಅಂತೀರಾ, ಅದನ್ನು ತೊಗೊಂಡಿದ್ದೀನಿ. ಒಂದು ಕಾಲು ಗ್ಲಾಸ್ ತೊಗೊಳ್ತೀನಿ ನಾನು, ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಈಗ ಇಷ್ಟು ಹಾಕ್ಕೊಳ್ತೀನಿ. ನೋಡಿ, ಅದಕ್ಕೆ ಸೇಮ್ ಲೋಟದಲ್ಲಿ 1.5 ಲೋಟ ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಅರ್ಧ ಲೋಟ ಉದ್ದಿನಬೇಳೆ ಬೇಕು. ಒಂದು ಸಣ್ಣ ಕಪ್ಪಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇಷ್ಟು ಬೇಕಿದ್ದಕ್ಕೆ. ಇದು ಮೂರೇ ಐಟಮ್ ಬೇಕಾಗಿರೋದು. ಹೇಗೆ ಮಾಡೋದು ಅಂದರೆ, ಇವಾಗ ನೋಡಿ, ಇದನ್ನು ಚೆನ್ನಾಗಿ ಒಂದು 3 ಸರಿ ತೊಳ್ಕೊಂಡು ನೋಡಿ, ಡಿಪೋ ಅಕ್ಕಿ ನೋಡಿ ಹುಳ ಇದೆ, ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಬೇಕು. ಚೆನ್ನಾಗಿ ತೊಳ್ಕೊಂಡು ಒಂದು 3 ಸರಿ ತೊಳ್ಕೊಂಡು ಒಂದು 8 ಗಂಟೆ ಕಾಲ ನೆನೆಬೇಕಿದು. ಇದು ಸಪ್ರೇಟು, ಇದು ಸಪ್ರೇಟು, ಇದು ಸಪ್ರೇಟು ತೊಳ್ಕೊಂಡು ನೆನೆಸ್ಕೊಳ್ಳೋಣ. ನೋಡಿ, ನೆನೆಯೋಕ್ಕಿಟ್ಟಿದ್ದೀನಿ, ಸಪ್ರೇಟಾಗಿ ನೆನೆಸ್ಕೊಂಡಿದ್ದೀನಿ. 8ರಿಂದ 10 ಗಂಟೆವರೆಗೂ ನೆನೆಲಿ ಇದು. 8 ಅವರ್ ನೆನೆಬೇಕು. ನೋಡಿ, ಇವಾಗ ಇದು 8 ಅವರ್ ನೆನೆದಿದೆ. ಇವಾಗ ಇದನ್ನು ರುಬ್ಕೊಳ್ಬೇಕು. ಫಸ್ಟು ನಾನು ಉದ್ದಿನಬೇಳೆ ರುಬ್ಕೊಳ್ತೀನಿ. ಬೇರೆ ನೀರು ಹಾಕ್ಕೊಳ್ಬೇಡಿ, ಅದೇ ನೀರು ಹಾಕ್ಕೊಳ್ಳಿ. ಫಸ್ಟು ಉದ್ದಿನಬೇಳೆನ ಎಷ್ಟು ನಿಮಗೆ ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಕೊಳ್ಳಿ. ಇಷ್ಟು ನೈಸ್ ಆಗಬೇಕು, ಏನು ಸಿಗಬಾರ್ದು. ನೋಡಿ, ಸಬ್ಬಕ್ಕಿ ನೆನೆಸ್ಕೊಂಡಿದ್ವಲ್ಲ ಅದನ್ನು ರುಬ್ಕೊಳ್ಳೋಣ. ಇದು ಅಷ್ಟೇ, ಎಷ್ಟು ನೈಸಾಗುತ್ತೆ ಅಷ್ಟು ರುಬ್ಕೊಳ್ಳಿ. ನೋಡಿ, ಇದಿಷ್ಟು ರುಬ್ಬಾಗಿದೆ. ಇದನ್ನು ಹಾಕ್ಕೊಡು, ನಾಳೆ ಮಾಡಿಕೊಡ್ತೀನಿ ಬಂಗಾರ. ನೋಡಿ, ಅಕ್ಕಿನ ಸುಮ್ಮನೆ ನುಚ್ಚಾಗುತ್ತಲ್ಲ ರವೆ, ಆ ಥರ ರುಬ್ಬಬೇಕು. ತುಂಬ ನೈಸ್ ಮಾಡ್ಕೊಳ್ಬೇಡಿ ಅಕ್ಕಿನ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ರವೆ ರವೆ ಥರ ಆದರೆ ಸಾಕು ಅಕ್ಕಿ. ಎಲ್ಲ ಇದಕ್ಕೆ ಬಗ್ಗಿಸ್ಕೊಂಬಿಡೋಣ. ಇದನ್ನು ಒಂದೇ ಆ್ಯಂಗಲ್ ತಿರುಗಿಸ್ಬೇಕು ಈ ಥರ ಒಂದು 5 ನಿಮಿಷ ತಿರುಗಿಸಿ. ನೋಡಿ, ಇದಿಷ್ಟು ತಿರುಗಿಸಿದ್ದಾಯಿತು. ಈಗ ಇದು ಇಡೀ ರಾತ್ರಿ 8 ಅವರು ನಾವು ಉದುಗ್ ಬರೋಕ್ಕೆ ಇಟ್ಬಿಡೋಣ. ಈಗ ಈ ಥರ ನೋಡಿ, ನೋಡಿ ಹೇಗೆ ಬಂದಿದೆ ನೋಡಿ.
ಈಗ ನಾವು ಇದಕ್ಕೆ ಉಪ್ಪು ಹಾಕಿರಲಿಲ್ಲ ನಾವು. ನೋಡಿ, ತುಂಬ ಕಲಿಸ್ಬೇಡಿ, ಉಪ್ಪು ಮಿಕ್ಸ್ ಆಗೋವರೆಗೂ ಕಲಸಿ ಅಷ್ಟೇ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಇಡ್ಲಿ ಗಿಡೋಣ, ಅದ್ರ ಜೊತೇಲಿ ಒಂದು ಸಾಂಬಾರು ಮಾಡೋಣ. ಈಗ ಸಾಂಬಾರಿಗೆ ಏನೇನು ಬೇಕು ಅಂತ ಹೇಳ್ತೀನಿ. ಸ್ಟವ್ ಅಂಟಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನಾನು ಬೇಳೆ ಬೇಯೋಕ್ಕಿಟ್ಟಿದ್ದೀನಿ. ಒಂದು ತವ ಇಟ್ಕೊಂಡಿದ್ದೀನಿ. ಒಂದು ಮಸಾಲೆ ಹುರಿಯೋದಕ್ಕೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ನೋಡಿ, ಮೂರೇ ಮೂರು ನಾನು ಮಾಡ್ತಿರೋದೇ ಸ್ವಲ್ಪ, ಮೂರೇ ಮೂರು ಇದು ಇಟ್ಕೊಂಡಿದ್ದೀನಿ. ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ 3. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನೂ ಹಾಕ್ತಾಯಿಲ್ಲ ಸಾಂಬಾರಿಗೆ. ಒಂದೇ ಒಂದು ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಸ್ವಲ್ಪ ಇದು ಮೆಣಸಿನ್ಕಾಯಿ ಫ್ರೈ ಆಗುವಾಗ ಇಷ್ಟೇ ಉದ್ದಿನಬೇಳೆ ತೊಗೊಂಡಿದ್ದೀನಿ. ನೀವು ಯಾವ ಕ್ವಾಂಟಿಟಿ ಮೇಲೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡು. ಇಷ್ಟೇ ನೋಡಿ, ಧನಿಯಾ ತೊಗೊಂಡಿದ್ದೀನಿ. ಒಂದು ನಾಲ್ಕೇ ನಾಲ್ಕು ಕಾಳು ಮೆಂತ್ಯಕಾಳು. ಬೆಳಗ್ಗೆನೆ 6 ಗಂಟೆಗೆ ವಾಗ್ಮಿ ನೆಪ್ಸಿದ್ದಕ್ಕೆ ನೋಡಿ ಅಳ್ತಿದ್ದಾಳೆ. 6 ಗಂಟೆಗೆ ಪಾಪ ನಿದ್ದೆ ಸಾಕಾಗಲ್ಲ ನೋಡಿ. ಒಂದು ಚೂರು ಜೀರಿಗೆ ತೊಗೊಂಡಿದ್ದೀನಿ. ಅಳಬಾರ್ದು ಬಂಗಾರ. ಈಗ ಒಂದೆರಡೇ ಎರಡು ಇದಕ್ಕೆ ಹಸಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಾಕಬೇಕಾದ್ರೆ ಒಂಚೂರು ಅರಿಶಿನ ಹಾಕ್ಕೊಳ್ಳಿ. ಸ್ವಲ್ಪ ಹಿಂಗೆ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ, ಒಂದೇ ಒಂದು ಮುಷ್ಟಿ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಸ್ಟವ್ ಆಫ್ ಮಾಡ್ಕೊಳ್ತೀನಿ ಈಗ. ಇದಿಷ್ಟು ಇವಾಗ ರುಬ್ಕೊಳ್ಬೇಕು. ಇದು ಮಸಾಲೆ ರೆಡಿ ಆಯಿತು, ಬೇಳೆ ಬೆಂದಿದೆ. ಇಲ್ಲಿ ನೋಡು, ನಿನಗಿವತ್ತು ಬ್ರೋಕೋಲಿ ಹಾಕ್ತೀವಿ ಡಬ್ಬಿಗೆ. ನಮ್ಮ ವಾಗ್ಮಿಗೆ ಬ್ರೋಕೋಲಿ ಅಂದರೆ ಇಷ್ಟ ಅಲ್ವಾ ಕಂದ? ನೋಡಿ, ಬೇಳೆನ ಇಷ್ಟು ನುಣ್ಣದಾಗಿ ಬೇಯಿಸ್ಕೊಳ್ಬೇಕು. ಈಗ ಇದಕ್ಕೆ ಏನು ಬಂಗಾರ, ಟೊಮೊಟೊ ಹಾಕ್ತೀನಿ. ಟೊಮೊಟೊ ಹಾಕಿ ಒಂದು ಕೂಗಿಸ್ಕೊಳ್ಳೋಣ. ವಾಗ್ಮಿ ಡಬ್ಬಿಗೆ ಬ್ರೋಕೋಲಿ ಬೇಯಿಸಿ ಅದಕ್ಕೆ ಸ್ವಲ್ಪ ಇದು ಮಾಡಿ ಹಾಕ್ತೀವಿ ನೋಡಿ. ಸ್ವಲ್ಪ ಅದಕ್ಕೆ ಕಾಳುಮೆಣಸು ಪುಡಿ, ಜೀರಿಗೆ ಪುಡಿ ಹಾಕಿ ಫ್ರೈ ಮಾಡಿ ಕೊಡ್ತೀವಿ. ತುಂಬ ಚೆನ್ನಾಗಿ ತಿಂತಾಳೆ, ತುಂಬ ಇಷ್ಟ ಅವಳಿಗೆ. ಇಡ್ಲಿ ಬೇಯೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಸ್ಟ್ಯಾಂಡ್ಗೆ. ನೀರು ಕುದೀಲಿ. ಏನಮ್ಮ? ಹ್ಞೂ, ತಡ್ತೀನಿ ತಡ್ತೀನಿ. ನಿದ್ದೆ ಆಗಿಲ್ಲ ಅವಳಿಗೆ. ತಟ್ಟು ತಟ್ಟು ತಟ್ಟು. ನೋಡಿ ಎಷ್ಟು ಚೆನ್ನಾಗಿ ಒಳ್ಳೆ ಬೆಣ್ಣೆ ಥರ ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ. ಕುದಿಯೋಕ್ಕೆ ಶುರು ಆಯಿತು ನೋಡಿ. ಎರಡೇ ಹಿಡಿಯೋದಿದು. ಒಂದು 10 ನಿಮಿಷ ಬೇಯಲಿ, ಯಾಕಂದರೆ ಎರಡೇ ತಟ್ಟೆ ಇರೋದು. ನೀವೇನಾದ್ರು ದೊಡ್ಡ ಸ್ಟ್ಯಾಂಡ್ ಇಟ್ಕೊಳ್ಳೋಂಗಿದ್ರೆ 20 ನಿಮಿಷ ಬೇಯಲಿ. ಇವಾಗ ನಾನಿದು ಮಸಾಲೆ ರುಬ್ಕೊಳ್ತೀನಿ ಸಾಂಬಾರಿಗೆ. ತುಂಬ ನೈಸ್ ಮಾಡೋದು ಬೇಡ, ಇಷ್ಟಾದರೆ ಸಾಕು. ಇಷ್ಟು ನೈಸ್ ಆದರೆ ಸಾಕು. ಇಡ್ಲಿ ನೋಡಿ ಎಷ್ಟು ಊದ್ಕೊಂಡು ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ. ಇನ್ನು ಈಗ ನಾವು 2 ನಿಮಿಷ ಆಯ್ತಿಟ್ಟು ನೋಡಿ. ಬೇಳೆ ಟೊಮೊಟೊ ಇಷ್ಟು ಬೆಂದಿದೆ. ನಾನು ಒಂದು ಮುಷ್ಟಿ ಅಷ್ಟೇ ಹಾಕಿರೋದು. ಜೋರಾಗಿ ಮಾತಾಡಿದ್ರೆ ಕೃಷ್ಣ ಎದ್ದೇಳ್ತಾನೆ. ಈ ಮಸಾಲೆ ಏನು ರುಬ್ಕೊಂಡಿದ್ವು ನಾನು ಇದಕ್ಕೆ ಹಾಕ್ಕೊಂಬಿಡ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಕಲಪಿಸ್ಕೊಂಡು ಇದಕ್ಕೆ ಹಾಕೋಣ. ಸಾಸಿವೆ ಕರಿಬೇವು ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಬೆಲ್ಲ ಹಾಕಿದ್ರೇ ಸಾಂಬಾರಿಗೆ ರುಚಿ ಬರೋದು. ಸ್ವಲ್ಪ ಹಾಕ್ಕೊಳ್ಳಿ, ಸಾಕು. ಸ್ವಲ್ಪ ಉಪ್ಪು. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಹಾಕ್ಕೊಳ್ಬೋದು ಕಡಿಮೆ ಆದರೆ. ಎಷ್ಟು ಚೆನ್ನಾಗಿ ಸಾಂಬಾರು ರೆಡಿ ಆಯಿತು ನೋಡಿ. ಇಡ್ಲಿ ನೋಡಿ ಎಷ್ಟು ಇನ್ನೂ ಹಾಕ್ಬೇಕಿದು ನೋಡಿ.
ಇದು ಬ್ರೋಕೋಲಿಗೆ ಸ್ಟವ್ ಅಂಟಿಸ್ಕೊಳ್ತೀನಿ ನೋಡಿ. ಬ್ರೋಕೋಲಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಿ. ತುಂಬ ಬೇಯಿಸಬಾರ್ದು, ಅದು ಎಲ್ಲ ಇದಾಗುತ್ತೆ, ಒಡೆದೋಗುತ್ತೆ. ಅದಕ್ಕೆ ಸ್ವಲ್ಪ ನೋಡಿ ಬೆಣ್ಣೆ ಹಾಕ್ತೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಪ್ಯಾನಿಗೆ ಸ್ವಲ್ಪ ಬೆಣ್ಣೆ ಹಾಕ್ತೀನಿ. ಮಕ್ಕಳಿಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಡಬ್ಬಿಗೆ ಹಾಕ್ತಾ ಇರೋದಿದು ನೋಡಿ. ಇಷ್ಟು ಬೇಯಿಸ್ಕೊಳ್ಬೇಕು ಉಪ್ಪು ಹಾಕ್ಕೊಂಡು. ಎಷ್ಟು ಚೆನ್ನಾಗಿ ಆಗ್ತಾಯಿದೆ ನೋಡಿ. ತುಂಬ ಒಳ್ಳೆಯದು, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಈ ಕಡೆ ಇದು ಕುದೀತಾ ಇದೆ ಸಾಂಬಾರು ನೋಡಿ. ಒಂದು ಸ್ವಲ್ಪ ಕಾಳು ಮೆಣಸು ಪುಡಿ ಹಾಕ್ತೀನಿ, ಸ್ವಲ್ಪ. ಸ್ವಲ್ಪ ಓರಿಗೆನೋ, ಈ ಪಿಜ್ಜಾದಲ್ಲೆಲ್ಲ ಹಾಕ್ತಾರಲ್ಲ ಓರಿಗೆನೋ, ಅದು ಒಂದು ಚೂರು ಅಷ್ಟು. ಇದನ್ನು ನೋಡಿ ಇವಾಗ ಚೆನ್ನಾಗಿ ತಿರುಗಿಸೋಣ. ಸ್ವಲ್ಪ ಫ್ರೈ ಆಗಲಿ, ಎಲ್ಲದಕ್ಕೂ ಹಿಡೀಲಿ ಇದು. ವರ್ಕು ರೆಡಿ ಆಯಿತು. ಇಡ್ಲಿ ಆಗಿದೆ, ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಬ್ರೋಕೊಲಿ ಆಗಿದೆ, ಸಾಂಬಾರ್ದು ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಎಲ್ಲ ರೆಡಿ ಆಯಿತು. ಇದು ತಕ್ಷಣ ತೆಗಿಬೇಡಿ, ಒಂದು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಿ. ಸ್ವಲ್ಪ ಇದು ತಣ್ಣಗಾದ್ಮೇಲೆ ತೆಗೀರಿ, ಬಿಸಿ ಇದ್ದಾಗ ತೆಗಿಯೋಕ್ಕಾಗಲ್ಲ. ನಾನು ಹಾಟ್ ಬಾಕ್ಸ್ಗೆ ಹಾಕಿಟ್ಕೊಳ್ತೀನಿ. ಬಿಸಿ ಇದೆ, ಎಷ್ಟು ಸಾಫ್ಟಾಗಿ ಬಂದಿದೆ. ಬಿಸಿ ಮುರಿಯೋಕ್ಕಾಗ್ತಾಯಿಲ್ಲ ನೋಡಿ, ಎಷ್ಟು ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿ, ಹೇಗೆ ಬಳಕ್ತಾ ಇದೆ. ತುಂಬ ಸಾಫ್ಟಾಗಿರುತ್ತೆ. ಒಂದು ಸರಿ ನಾನು ಹೇಳಿದ ರೀತಿಲಿ ಮಾಡಿ ನೋಡಿ. ನೋಡಿ ಹೇಗೆ ಫ್ಲಫಿ ಫ್ಲಫಿಯಾಗಿ ಬಂದಿದೆ, ಸ್ಪಾಂಜಿ ಸ್ಪಾಂಜಿ ಥರ. ಸಾಂಬಾರು ರೆಡಿ ಆಯಿತು, ಇಡ್ಲಿ ರೆಡಿ ಆಯಿತು. ನಮ್ಮೂರಲ್ಲೆಲ್ಲ ಈ ಥರನೇ ಮಾಡೋದು. ಅಂದರೆ ಅದಕ್ಕೆ ಬೇರೆ ಇಡ್ಲಿ ಪಾತ್ರೆ ಇರುತ್ತೆ, ಈ ಥರ ಕಪ್ಪಲ್ಲಿ ಯಾಕೋ ಆಸೆ ಆಯಿತು, ಈಗ ಮಾಡಿಕೊಟ್ರೆ ಮಕ್ಕಳು ಖುಷಿಯಿಂದ ತಿಂತಾರೆ ಅಂತ ಈ ಥರ ಇಟ್ಟಿದ್ದೀನಿ ನೋಡಿ. ಮಸ್ಕ್ ಮಲನ್ ರೆಡಿ ಆಯಿತು. ಬ್ರೋಕೋಲಿ ಅವಳ ಡಬ್ಬಿಗೆ. ಬೆಂದಿದೆ ಇದು, ಆಫ್ ಮಾಡ್ಕೊಳ್ತೀನಿ ಸ್ಟವ್ವು. ಒಂದು ಚಟ್ನಿ ಮಾಡೋಣ. ಪುದೀನಾನು ಕೊತ್ತಂಬರಿ ತೊಗೊಂಡಿದ್ದೀನಿ ಎರಡು. ಇದು ಗುಂಟೂರು ಮೆಣಸಿನ್ಕಾಯಿ, ಖಾರ ಬರುತ್ತೆ, ಕಲರ್ ಕೊಡುತ್ತೆ, ತೊಗೊಂಡಿದ್ದೀನಿ. ಸ್ವಲ್ಪ ಶುಂಠಿ ನೋಡಿ, ಶುಂಠಿ ಸಿಪ್ಪೆ ತೆಗೆಯೋದು ನೋಡಿ ಈಸಿ. ಈ ಥರ ಒಂದು ಸ್ಪೂನ್ ಉಲ್ಟಾ ಇಟ್ಕೊಳ್ಳಿ. ಉಲ್ಟಾ ಇಟ್ಕೊಂಡು ನೋಡಿ ಈ ಥರ ಆರಾಮಾಗಿ ಬರುತ್ತೆ ನೋಡಿ. ನಂದು ಅಡುಗೆಯಲ್ಲೇ ಒಂದೊಂದು ಒಂದೊಂದು ಟಿಪ್ಸ್ ಹೇಳ್ತೀನಿ ನೋಡಿ. ಎಷ್ಟು ನೀಟಾಗಿ ಬರುತ್ತೆ, ಒಂಚೂರು ವೇಸ್ಟ್ ಆಗಲ್ಲ. ನಂಗೆ ಸ್ವಲ್ಪ ಸಾಕು, ಅದಕ್ಕೆ ನಾನು ಸ್ವಲ್ಪ ತಕ್ಕೊಳ್ತೀನಿ. ನೋಡಿ ಎಷ್ಟು ಶುಂಠಿ ಹಾಕ್ತೀನಿ, ಎಷ್ಟು ಶುಂಠಿ ಹಾಕಿದೆ. ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಂಡಿರ್ತೀನಿ ನಾನು, ಅದರದ್ದೊಂದು ಚೂರು ರಸ ಹಾಕ್ತೀನಿ. ಇಷ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ ನೋಡಿ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ. ಬಾಯ್ ಚಿನ್ನಿ. ಇದಿಷ್ಟನ್ನು ರುಬ್ಕೊಳ್ಬೇಕು, ಹುರ್ಗಡ್ಲೆ ಹಾಕ್ಕೊಬೇಡಿ. ಈಗ ಇದನ್ನು ರುಬ್ಕೊಳ್ತೀನಿ ನೋಡಿ. ಇಷ್ಟಾಗುವಾಗ ಹುರ್ಗಡ್ಲೆ ಹಾಕ್ಕೊಳ್ಳಿ, ಪುಟಾಣಿ ಅಂತೀರಲ್ಲ ಅದು. ಇಷ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ಹಾಕ್ಕೊಳ್ಳಿ.
ನೀರು ಹಾಕ್ಕೊತಾ ಇದ್ದೀನಿ ಸ್ವಲ್ಪ. ಇದನ್ನು ಇವಾಗ ನೈಸ್ ಮಾಡ್ಕೊಬೇಡಿ, ತರ್ತರಿ ಮಾಡ್ಕೊಳ್ಳಿ. ನೋಡಿ, ಇಷ್ಟು ತರ್ತರಿ ಇದ್ದರೆ ಸಾಕು, ತುಂಬ ನೈಸ್ ಮಾಡಬಾರ್ದು. ಒಂದು ಒಗ್ಗರಣೆ ಹಾಕೊಳ್ಳೋಣ ಚಟ್ನಿಗೆ. ಚಟ್ನಿ ರೆಡಿ ಆಯಿತು. ಸ್ವಲ್ಪನೇ ಮಾಡೋದು ನಾನೆಲ್ಲ, ಸ್ವಲ್ಪ ಸ್ವಲ್ಪನೇ. ಒಂದು ಟೈಮ್ಗೆ 3 ಜನಕ್ಕಾಗತ್ತೆ ಇದು. ಓ ಓ ನೋಡಿ, ಕೃಷ್ಣ ಕೃಷ್ಣ ಎತ್ತಿ ಕಿರ್ಚುತ್ತಾ ಇದ್ದಾನೆ. ಬಾಯಿಲಿ ಅಪ್ಪು ಬಾ. ಅಕ್ಕ ಹೋದ್ಲ ಸ್ಕೂಲ್ಗೆ? ಹೌದಾ? ವಾಗ್ಮಿ ಹೋದ್ಲು ಸ್ಕೂಲ್ಗೆ, ಅದಕ್ಕೆ ಕಿರ್ಚುತ್ತಾ ಇದ್ದಾನೆ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ, ಸಾಸಿವೆ ಚಿಟಪಟ ಅನ್ನುವಾಗ ಸ್ವಲ್ಪ ಉದ್ದಿನ ಬೇಳೆ ಹಾಕ್ಕೊಳ್ಳಿ. ಆಫ್ ಮಾಡ್ಕೊಂಬಿಡಿ. ನೋಡಿ, ಕರಿಬೇವನ್ನ ಮುರಿದು ಹಾಕ್ಕೊಳ್ಳಿ, ಆವಾಗ ಪರಿಮಳ ಚೆನ್ನಾಗಿ ಬರುತ್ತೆ.
ಬೆಳ್ಳ ಬರಬೇಡ ಆದರೆ ನಾನು ನಿನಗೆ.
ಚಟ್ನಿ ರೆಡಿ. ಸಾಂಬಾರು. ಒಂದು ಚಾಕುನ ಒತ್ತೆ ಮಾಡ್ಕೊಳ್ಳಿ. ಒತ್ತೆ ಮಾಡ್ಕೊಂಡು ನೋಡಿ, ನೋಡಿ ಎಷ್ಟು ಚೆನ್ನಾಗಿ ಎಲ್ಲೂ ಏನೂ ಆಗಿಲ್ಲ ನೋಡಿ.